ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to my channel. ಇದು ಬಂದು ಬುಧವಾರ ದಿನದ ವ್ಲಾಗು. ಬುಧವಾರ ಮಧ್ಯಾಹ್ನದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ತಿಂಡಿಗೆ ಅಂತ ಹೇಳ್ಬಿಟ್ಟು ಇವತ್ತು ಹೈದ್ರಾಬಾದಿ ಬಿರಿಯಾನಿ ಮಾಡಿದ್ದೆ, ಸ್ಪೆಷಲ್ ಬಿರಿಯಾನಿ. ನಾನು ನಾರ್ಮಲಾಗಿ ನಾರ್ಮಲ್ ಬಿರಿಯಾನಿ ಏನು ಮಾಡ್ತಾರಲ್ಲ ಆ ಥರನೇ ಮಾಡ್ತಿದ್ದೆ. ಅಂದರೆ ಒಂದು ಕುಕ್ಕರಲ್ಲೇ ರೈಸೆಲ್ಲ ಹಾಕಿ ಮಾಡ್ತಾರಲ್ಲ ಆ ಥರ ನಾರ್ಮಲ್ ಬಿರಿಯಾನಿ ಮಾಡ್ತಿದ್ದೆ ನಾನು. ಈ ಹೈದ್ರಾಬಾದಿ ಬಿರಿಯಾನಿ ಎಲ್ಲ ಫಸ್ಟ್ ಟೈಮ್, ನಿಜವಾಗ್ಲೂ ಫಸ್ಟ್ ಟೈಮ್ ಇವತ್ತು ಮಾಡಿರೋವಂಥದ್ದು. ನಾನು ಯಾವತ್ತೂ ಮಾಡಿರಲಿಲ್ಲ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ರುಚಿ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತಾ ಇತ್ತು ಅಷ್ಟೇ ನನಗೆ. ಅದರ್ವೈಸ್ ರುಚಿ ತುಂಬ ಚೆನ್ನಾಗಿ ಬಂದಿತ್ತು. ಅದ್ರದ್ದು ಶಾರ್ಟ್ ವಿಡಿಯೋ ಹಾಕಿದ್ದೀನಿ. ಇವತ್ತು ನಾನೇನು ಇದರಲ್ಲಿ ರೆಸಿಪಿ ತೋರಿಸ್ತಾ ಇಲ್ಲ, ಅದರದ್ದು ಶಾರ್ಟ್ ವಿಡಿಯೋ ಹಾಕಿದ್ದೀನಿ ನನ್ನ ಚಾನಲಲ್ಲಿ. ಯಾರೆಲ್ಲ ನೋಡಿಲ್ಲ ಅಂದರೆ ಅದನ್ನ ಹೋಗಿ ನೋಡ್ಕೊಂಬನ್ನಿ ಶಾರ್ಟ್ ವಿಡಿಯೋನ. ತುಂಬ ಚೆನ್ನಾಗಿ ಇತ್ತು. ನಾನು ಅಂದ್ಕೊಂಡಿದ್ದು ತುಂಬ ಕಷ್ಟ ಅದನ್ನು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಅದನ್ನು ಟ್ರೈ ಮಾಡಿರಲಿಲ್ಲ ನಾನು. ಆದರೆ ತುಂಬ ಈಸಿ ಇದೆ ಅದನ್ನು ಮಾಡೋದಕ್ಕೆ. ಕಿರು ತುಂಬ ದಿನದಿಂದ ಕೇಳ್ತಾ ಇದ್ರು, ಹೈದ್ರಾಬಾದಿ ಬಿರಿಯಾನಿ ಟ್ರೈ ಮಾಡಮ್ಮ, ಹೈದ್ರಾಬಾದಿ ಬಿರಿಯಾನಿ ಟ್ರೈ ಮಾಡಮ್ಮ ಅಂತ ಹೇಳ್ಬಿಟ್ಟು. ನಾನು ಅವ್ರಿಗೆ ಏ ಇಲ್ಲ ಅಮ್ಮ ಆಗಲ್ಲ, ನೋಡೋಣ ಇನ್ನೊಂದ್ಸಲ ಮಾಡ್ಕೊಡ್ತೀನಿ, ಈಗ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದೆ. ಕೊನೆಗೆ ನೆನ್ನೆ ದಿನ ಅವರು ಹೈದ್ರಾಬಾದಿ ಬಿರಿಯಾನಿ ಮಾಡ್ತೀನಿ ಅಂದರೆ ಚಿಕನ್ ತರ್ತೀನಿ ಅಂತ ಹೇಳಿದ್ರು. ಸರಿ ಓಕೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ನಾನು ಅದಕ್ಕೆ ರೆಸಿಪಿ ಸೂಟ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಬಂದರೆ ಹಾಕೋಣ, ಚೆನ್ನಾಗಿ ಬರಲಿಲ್ಲ ಅಂದರೆ ಹಾಕೋದು ಬೇಡ ಅಂತ ಅಂದ್ಕೊಂಡು ಇದು ಮಾಡಿ ಟ್ರೈ ಮಾಡಿದೆ. ನಿಜ ಚೆನ್ನಾಗಿ ಬಂತು. ಅದಕ್ಕೆ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಇವತ್ತು ಬಂದು ನಾನು ಎಗ್ ಮಸಾಲ ಮಾಡ್ತಾಯಿದ್ದೀನಿ. ನಾನು ಹೇಗೆ ಎಗ್ ಮಸಾಲ ಮಾಡ್ತೀನಿ, ಇದು ಬಂದು ಚಪಾತಿಗೆ, ರೋಟಿಗೆ ಮತ್ತು ರೈಸ್ ಅಂದರೆ ಗೀ ರೈಸ್ ಮಾಡಿಕೊಂಡ್ರೆ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ನಾನು ಹೇಗೆ ಎಗ್ ಮಸಾಲ ಮಾಡ್ತೀನಿ ಅನ್ನೋದನ್ನ ನಿಮಗೆ ಇವತ್ತು ಶೇರ್ ಮಾಡ್ತೀನಿ. ಬನ್ನಿ, ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ.
ನಾನಿಲ್ಲಿ ಮೊಟ್ಟೆ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಿ. ಬೇಯಿಸಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬೇಯಿಸ್ಬಿಟ್ಟು. ಇದು ಬಂದು ನಮ್ಮನೆಗೆ ಸಾಕು ಇಷ್ಟು ಕ್ವಾಂಟಿಟಿ. ನೀವು ನಿಮ್ಮನೆಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ತೊಗೊಳ್ಳಿ. ಇದು ನಮ್ಮನೆಗೆ 3 ಜನಕ್ಕಾಗೋಷ್ಟು ತೊಗೊಂಡಿದ್ದೀನಿ. ಇದು 2 ಟೈಮ್ಸ್ ಆಗುತ್ತೆ, ಇಷ್ಟು ಸಾಕು. ನೆಕ್ಸ್ಟು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೆಕ್ಸ್ಟು ಬಂದು ಕೊತ್ತಂಬರಿ ಸೊಪ್ಪು, ಇದು ಲಾಸ್ಟಲ್ಲಿ ಟೇಸ್ಟಿಗೆ ಅಂತ ಹೇಳ್ಬಿಟ್ಟು. ಮೇನಾಗಿ ಬೇಕಾಗಿರುವಂಥದ್ದು ಗೋಡಂಬಿ. ಈ ಗೋಡಂಬಿ ಹಾಕಿದ್ರೇ ತಿಕ್ನೆಸ್ ಮತ್ತು ಟೇಸ್ಟ್ ಬರುವಂಥದ್ದು. ನಂತರ ಟೊಮೊಟೊ ಬಂದುಬಿಟ್ಟು 2 ಟೊಮೆಟೊ ತೊಗೊಂಡಿದ್ದೀನಿ. ಇದಕ್ಕೆ 1 ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, 2 ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಪುನಃ ಬಂದುಬಿಟ್ಟು ಇದಕ್ಕೆ ಮೇಥಿ ಸೊಪ್ಪು, ಚಿಲ್ಲಿ ಪೌಡರು, ಧನಿಯಾ ಪೌಡರು ತೊಗೊಂಡಿದ್ದೀನಿ. ಧನಿಯಾ ಪೌಡರಿಗೆ ಅಲ್ಲಿ ಚಿಲ್ಲಿ ಪೌಡರ್ ಮಿಕ್ಸ್ ಆಗಿದೆ, ಅದಕ್ಕೆ ಚಿಲ್ಲಿ ಪೌಡರ್ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಪೆಪ್ಪರ್ ಪೌಡರು, ಜೀರಿಗೆ ಪೌಡರು, ಅರಿಶಿನ ಪುಡಿ ಮತ್ತು ಪುನಃ ಸ್ವಲ್ಪ ಚಕ್ಕೆ ಲವಂಗ ಪುಡಿ ತೊಗೊಂಡಿದ್ದೀನಿ. ಇಷ್ಟು ಮಸಾಲೆಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ಮತ್ತು ನಾನಿಲ್ಲಿ ಬೆಣ್ಣೆ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಚಿಕ್ಕದಾದಂಥ ತೊಗೊಂಡಿದ್ದೀನಿ. ಎಣ್ಣೆನೂ ಕೂಡ ಬೇಕು ಮತ್ತು ಸ್ವಲ್ಪ ಬೆಣ್ಣೆನೂ ಕೂಡ ಬೇಕು, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ನಾನು ಆಲ್ರೆಡಿ ಬಾಣಲಿ ಇಟ್ಕೊಂಡು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಬೆಣ್ಣೆ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಏನು ಬೆಣ್ಣೆ ತೊಗೊಂಡಿದ್ನಲ್ಲ ಚಿಕ್ಕದು, ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಇದೊಂದು ರೀತಿ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ 1 ಸ್ಪೂನಷ್ಟು. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋ ಟೈಮ್ಗೆ ಏನು ಫ್ಲೇಮ್ ಇರುತ್ತಲ್ಲ ಗ್ಯಾಸ್ ಫ್ಲೇಮು, ಅದನ್ನು ಸಿಮ್ಮಲ್ಲಿ ಇಟ್ಕೊಬೇಕು. ಇಲ್ಲಿಂದ ಸಿಮ್ಮಲ್ಲೇ ಇರಬೇಕು ಗ್ಯಾಸ್ ಫ್ಲೇಮು, ಹೈ ಮಾಡ್ಕೊಬಾರ್ದು. ಎಣ್ಣೆ ಕಾದ ನಂತರ ಫುಲ್ ಸಿಮ್ಮಲ್ಲಿ ಇಟ್ಬಿಡಿ. ಇವಾಗ
ಇದನ್ನು ಒಂದು 3 ಸೆಕೆಂಡು ಫ್ರೈ ಮಾಡಿಕೊಂಡ್ರೆ ಸಾಕು. ನಂತರ ನಾವೇನೆಲ್ಲ ಮಸಾಲೆ ಪೌಡರ್ ತೊಗೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ಇದನ್ನು ಕೂಡ ಅಷ್ಟೇ ಒಂದು 3 to 5 second fry ಮಾಡ್ಕೊಬೇಕು ಅಷ್ಟೇ, ಸೆಕೆಂಡು ಮಿನಿಟಲ್ಲ. ನಂತರ ಇದನ್ನು ಬಂದು ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ ಮಸಾಲೆ ಎಲ್ಲ. ಅದಕ್ಕೋಸ್ಕರ ನಾನು ಮೊದಲೇ ಸಿಮ್ಮಲ್ಲಿ ಇಡಿ ಅಂತ ಹೇಳಿದ್ದು ಫ್ಲೇಮ್ನ, ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಮಸಾಲೆ ಎಲ್ಲ ಕಪ್ಪಾಗಿಬಿಡುತ್ತೆ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಇದೇ ಟೈಮಲ್ಲಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ, ಆಯಿತಾ. ನೆಕ್ಸ್ಟು ಪುನಃ ಮೊಟ್ಟೆ ನಾವೇನು ತೊಗೊಂಡಿದ್ವಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಈ ಥರ ಆ್ಯಡ್ ಮಾಡ್ಕೊತಾ ಹೋಗಬೇಕು. ಎಲ್ಲನೂ ಮಡಚಿ ಇದಕ್ಕೆ ಸೇರಿಸ್ಕೊಬೇಕು. ಇಲ್ಲಿ ಈ ಥರ ಮೊಟ್ಟೆ ಎಲ್ಲನೂ ಸೇರಿಸ್ಕೊಂಡ ನಂತರ ಇದನ್ನು ಕೂಡ ಒಂದು 3 to 5 minutes ಅಷ್ಟು, ಸಾರಿ ಸೆಕೆಂಡಷ್ಟು ಫ್ರೈ ಮಾಡ್ಕೊಳ್ಳಿ. 3 to 5 second ಅಷ್ಟೇ ಬಿಡಿ. ಅದಾದ ನಂತರ ಈ ಥರ ಎಲ್ಲನೂ ಮಿಕ್ಸಪ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಲೆ ಹಿಡಿಯೋ ಥರ ಮೊಟ್ಟೆ ಮಿಕ್ಸಪ್ ಮಾಡಿಕೊಂಡ್ರೆ ಈಗ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಮೊಟ್ಟೆ ಹಾಕಿರೋದಕ್ಕೆ ನೀವು ಬೇಕಿದ್ದರೆ ಪನ್ನೀರ್ ಹಾಕ್ಕೊಬೋದು, ಮಶ್ರೂಮ್ ಹಾಕ್ಕೊಬೋದು. ಪನ್ನೀರ್ ಮಶ್ರೂಮ್ ಕೂಡ ಸೇರಿಸ್ಕೊಂಡು ಚೆನ್ನಾಗಿರುತ್ತೆ ಮೊಟ್ಟೆ ಪ್ಲೇಸ್ಗೆ. ಆ ಥರನೂ ಕೂಡ ಗ್ರೇವಿ ಮಾಡ್ಕೊಬೋದು. ನೆಕ್ಸ್ಟು ಇದನ್ನೆಲ್ಲನೂ ಎತ್ತಿಟ್ಕೊತೀನಿ ಒಂದು ಪ್ಲೇಟ್ಗೆ ನಾನು. ಮಸಾಲೆ ಮತ್ತು ಮೊಟ್ಟೆ ಸೇರಿರುವಂಥದ್ದು ಈ ಥರ ಮಿಕ್ಸಪ್ ಆಗಿರುವಂಥದ್ದನ್ನ ಎತ್ತಿಟ್ಕೊಂಡು ನೆಕ್ಸ್ಟು ನಾನು ಒಂದು ಜಾರಿಗೆ ಟೊಮ್ಯಾಟೊ, ನಾನೇನು ಗೋಡಂಬಿ ತೊಗೊಂಡಿದ್ನಲ್ಲ ಗೋಡಂಬಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ. ನೈಸಾಗಿ ಪೇಸ್ಟ್ ಮಾಡ್ಕೊಬೇಕು, ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಇಲ್ಲಿ ಬಾದಾಮಿ ಎಲ್ಲನೂ ಚೆನ್ನಾಗಿ ಗ್ರೈಂಡ್ ಆದರೆ ತುಂಬ ತಿಕ್ನೆಸ್ ಕೊಡುತ್ತೆ, ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡಿರೋದು. ಇದು ಇಷ್ಟು ಪೇಸ್ಟ್ ಇದ್ದರೆ ಸಾಕು. ಎಲ್ಲ ಥರದ್ದು ಇದೇನು ಸೇಮ್ ಮಾಡ್ತಿದ್ದೀನಿ ಇದೇ ಥರನೇ ಪನ್ನೀರ್ ಆಗಿರ್ಬೋದು, ಮಶ್ರೂಮ್ ಆಗಿರ್ಬೋದು ಕರಿ ಮಾಡುವಂಥದ್ದು.
ಮತ್ತು ನಾನೇನು ಅದೇ ಬಾಣಲಿ ಇತ್ತಲ್ಲ ಅದಕ್ಕೆ ಇನ್ನು 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾವು ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ಮಿಶ್ರಣ ಅದನ್ನು ಹಾಕ್ಕೊಬೇಕು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಈ ಪೇಸ್ಟನ್ನು ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕು.
ಮಾಡ್ಕೊಬೇಕು.
ಈ ರೀತಿ ಫ್ರೈ ಮಾಡ್ಕೊಬೇಕು. ಫುಲ್ಲು ಈರುಳ್ಳಿ ಟೊಮ್ಯಾಟೊ ನಾವು ಆಲ್ರೆಡಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದಿದ್ರೆ ಇಷ್ಟೊಂದು ಫ್ರೈ ಮಾಡೋ ಅವಶ್ಯಕತೆ ಇರೋಲ್ಲ. ಬಟ್ ನಾನು ಹಾಗೆ ರುಬ್ಬಿದ್ದೀನಲ್ಲ, ಅದರಿಂದಾಗಿ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು, ಎಣ್ಣೆ ಬಿಡೋ ರೀತಿಲಿ ಫ್ರೈ ಮಾಡಬೇಕು. ಮತ್ತು ನಾನು ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ಕೊತಿದ್ದೀನಿ, ಬೇಗ ಬೇಯ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು. ನಾವು ಆಲ್ರೆಡಿ ಮಸಾಲೆಗೂ ಸ್ವಲ್ಪ ಅಂದರೆ ಪೌಡ್ರಿಗೂ ಕೂಡ ಉಪ್ಪು ಹಾಕಿರೋದ್ರಿಂದಾಗಿ ಇಲ್ಲಿ ಸ್ವಲ್ಪ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಆದರೆ ಸ್ವಲ್ಪ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೊಳ್ಳಿ ಟೇಸ್ಟನ್ನು, ಉಪ್ಪು ಎಷ್ಟು ಬೇಕು ಅಂತ ಹೇಳಿಬಿಟ್ಟು. ಇಲ್ಲಾಂದರೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ ನೋಡಿಕೊಂಡು. ಈಗ ಇಷ್ಟು ಬೆಂದಿದೆ, ಈ ಥರನೇ ಇದು ಇನ್ನೂ ಕುದಿಯೋ ಥರ ಬಿಟ್ಬಿಟ್ಟು ಇದು ಸ್ವಲ್ಪ ಕುದಿದ ನಂತರ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ನಾನು ಈ ಟೈಮ್ಗೆ ಆ್ಯಡ್ ಮಾಡ್ತಾ ಹೋಗ್ತೀನಿ. ಈಗ ಕಲರ್ ಈ ಥರ ಇತ್ತು, ಇದನ್ನು ಮಿಕ್ಸಪ್ ಮಾಡಿದ ನಂತರ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಆ್ಯಡ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಇರಲಿಲ್ಲ ಅಂತ ಹೇಳಿಬಿಟ್ಟು ಚಿಲ್ಲಿ ಪೌಡರ್ನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈ ರೀತಿ ಬಂದಿದೆ ನೋಡಿ, ಎಷ್ಟು ಕಲರ್ ಚೇಂಜಸ್ ಆಗಿದೆ ಆಲ್ರೆಡಿ. ಇದು ಇನ್ನೂ ಕುದ್ದು ಸ್ವಲ್ಪ ಎಣ್ಣೆ ಎಲ್ಲನೂ ಬಿಟ್ಟರೆ, ಚೆನ್ನಾಗಿ ಮಸಾಲೆ ಎಲ್ಲನೂ ಬೆಂದರೆ ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು ಟೇಸ್ಟಿ ಅಂತೂ ಸೂಪರಾಗಿರುತ್ತೆ. ಚಪಾತಿಗೆ, ರೋಟಿ ಕರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇವನ್ ಪೂರಿಗೂ ಕೂಡ ಚೆನ್ನಾಗಿರುತ್ತೆ. ಗೀ ರೈಸ್ ಎಲ್ಲ ಏನಾದ್ರು ಮಾಡಿದ್ರೆ ಅದಕ್ಕೆ ನಾನ್ ವೆಜ್ ಏನಾದ್ರು ಕೂಟ್ ಮಾಡಬೇಕು ಅನ್ನೋ ಥರ ಇದ್ದರೆ ಈ ಥರ ಮಾಡ್ಕೊಂಡ್ರಂತೂ ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಬಿರಿಯಾನಿಗೆ ಸ್ವಲ್ಪ ಶೇರ್ವ ಥರ ಇರಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ಮಾಡಿದ್ದೀನಿ. ಇದು ರೆಡಿ ಆಯಿತು. ಇನ್ನು ನಾನು ಇದನ್ನು ಕಂಪ್ಲೀಟ್ ಮಾಡೋಷ್ಟರಲ್ಲಿ ನನ್ನ ಮಗಳು ಎದ್ಲು, ಅವಳನ್ನೂ ಎತ್ಕೊಂಡು ಬಂದೆ. ಮೇಡಮ್ ಅವ್ರು ಕೂಕ್ಕೊತಾ ಇದ್ದರು ಅಮ್ಮ ಅಮ್ಮ ಅಂತ ಹೇಳಿ. ಸರಿ ಅಂತ ಅವಳನ್ನು ಎತ್ಕೊಂಡು ಬಂದೆ. ಎಷ್ಟೋ ಸಲ ಹೀಗೆ ಅವಳನ್ನ ಎತ್ಕೊಂಡೇ ಅಡುಗೆ ಮಾಡ್ತೀನಿ ನಾನು. ಇನ್ನು ಕಿರು ಬಂದರು ಊಟಕ್ಕೆ ಅಂತ ಹೇಳಿಬಿಟ್ಟು ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ನೀವೇ ಓಪನ್ ಮಾಡಿ ಏನು ಮಾಡಿದ್ದೀನಿ ನೋಡಿ ಅಂದೆ. ಅವ್ರು ಬೆಳಗ್ಗೆ ಕೇಳಿದರು ಎಗ್ ಹಾಕಿ ಏನಾದ್ರು ಒಂದು ರೀತಿ ಕರಿನೋ ಏನಾದ್ರು ಮಾಡು ಅಂತ ಹೇಳಿ. ಆದರೆ ಅವ್ರೇನು ಅಂದ್ಕೊಂಡ್ರು, ಅದನ್ನ ನೋಡಿಬಿಟ್ಟು ಚಿಕನ್ ಅಂತ ಅಂದ್ಕೊಂಬಿಟ್ರು, ಚಿಕನ್ ಕರಿ ಅಂತ ಹೇಳಿ. ಆಮೇಲೆ ಇದು ಎಗ್ ಕರಿನಾ ಅಂತ ಹೇಳಿ ಕೇಳ್ತಾಯಿದ್ರು. ಸರಿ, ಅವ್ರ ಟೇಸ್ಟ್ ಹೇಗಿದೆ
ಹೇಳಿ, ನೀನು ಹೇಳ್ತಿಲ್ಲ, ಹೇಗೈತೆ?
ಚೆನ್ನಾಗಿದೆ, ಸಖತ್ತಾಗೈತೆ,
ಸುಳ್ಳು ಹೇಳ್ಬೇಡಿ, ಯಾಕೆಂದರೆ ನನ್ನ ವ್ಯೂವರ್ಸು ನಾನು ಮಾಡೋದನ್ನೆಲ್ಲ ನೋಡ್ತಾರಲ್ವ, ಅವರು ಮಾಡ್ಕೋಬೇಕಲ್ವ.
ನಿಜ ಚೆನ್ನಾಗೈತೆ,
ಹೇಗಿದೆ ಟೇಸ್ಟ್?
ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ನನ್ನ ಹಸ್ಬೆಂಡ್ ನಾನು ಮಾಡೋ ಯಾವ ಅಡುಗೆಗೂ ಅವರು ನೆಗೆಟಿವ್ ಕಮೆಂಟ್ಸ್ ಕೊಡೋದಿಲ್ಲ, ಎಲ್ಲನೂ ಸೂಪರಾಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಸುಳ್ಳು ಹೇಳಬೇಡಿ, ನಿಜ ಹೇಳಿ ಅಂತ ಕೇಳ್ತಾ ಇದ್ದೆ ಅವ್ರನ್ನ.
ಏನು ಮಾಡ್ತಾ ಇದ್ದೀರಿ?
ಚಪಾತಿ ಮಾಡ್ತಾ ಇದ್ದೀವಿ.
ಹಾಂ.
ಮಧ್ಯಾಹ್ನ ಮಾಡಿದ್ನೆಲ್ಲ ಎಗ್ ಕರಿ, ಸೊ ಸ್ವಲ್ಪ ಬಿರಿಯಾನಿ ಉಳ್ಕೊಂಡಿದ್ದೆ.
ಹಾಂ.
ಬಿರಿಯಾನಿ ಜೊತೆಗೆ ಸಾಕಾಗಲ್ಲ ಅದೇ ಮೂರು ಜನಕ್ಕೂ.
ಹ್ಞೂ.
ಹಿಂಗೆ ನಾವು ವಿಡಿಯೋ ಮಾಡೋಕ್ಕೆ ಹೋದ್ರೆ ಹಿಂಗೇನೆ ನಮಗೆ ಮಾ ಮಾ ವಾಯ್ಸ್ ಓವರ್ ಕೊಡೋಕೆ ಹೋದ್ರು ಮಾ ಮಾ ಅಂತಿರ್ತಾನೆ.
ಏನು ಚೀನಿ? ಏನಿಲ್ವಾ?
ಸೊ ಅದಕ್ಕೋಸ್ಕರ ಮಧ್ಯಾಹ್ನ ಎಗ್ ಕರಿ ಮಾಡಿದ್ನಲ್ಲ, ಅದಕ್ಕೆ ಚಪಾತಿ ಮಾಡ್ತಾ ಇದ್ದೀನಿ.
ಹ್ಞೂ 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 ರೆಡಿ ಆಯಿತಾ? ಇಲ್ಲೇನು ಕಬಾಬ್ ಬೇಯ್ತೈತೆ?
ಹಾಂ, ಕಬಾಬ್ ನಮ್ಮ ಕಬಾಬ್ ಎಕ್ಸ್ಪರ್ಟ್ ಅವರು, ಅದಕ್ಕೆ ಅವ್ರ ಕೈಲೇ ಬೇಯಿಸೋಣ ಅಂತ ಹೇಳ್ಬಿಟ್ಟು ಕಬಾಬ್ ಬೇಯಿಸ್ತೀಯವರು ಅಂದೆ, ಹ್ಞೂ ಅಂತ ಹೇಳ್ಬಿಟ್ಟು ಬೇಯಿಸ್ಕೊಡ್ತಾವ್ರು ನನಗೆ ಇವತ್ತು ಕಬಾಬು.
ಹ್ಞೂ
ಇವತ್ತು full chicken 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 chicken.
ಹ್ಞೂ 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 ಏನಿದು ಚಪಾತಿ ಶೇಪು?
ಟ್ರಯಾಂಗಲ್.
ಇದು ಸರ್ಕಲ್.
ಫಸ್ಟೆಲ್ಲ ಇಲ್ಲ, ಫಸ್ಟೆಲ್ಲ ಏನು ಅಂದರೆ ಅಮ್ಮ ಇದೇ ಥರನೇ ಟ್ರಯಾಂಗಲ್ ಶೇಪಲ್ಲಿ ಚಪಾತಿ ಮಾಡ್ತಿದ್ರು. ಅಂದರೆ ಫೋಲ್ಡ್ ಮಾಡಿಬಿಟ್ಟು ಫೋಲ್ಡಿಂಗ್ ಚಪಾತಿ ಅಂತ ಹೇಳ್ಬಿಟ್ಟು ಫೋಲ್ಡ್ ಮಾಡಿ 3 ಲೇಯರ್ 4 ಲೇಯರ್ ಬರೋದು ಆ ಚಪಾತಿನಲ್ಲಿ, ಸಖತ್ತಾಗಿರೋದು. ಆಮೇಲೆ ನಾವು ಬರ್ತಾ ಬರ್ತಾ ಸೋಂಬೇರಿ ಆಗ್ಬಿಟ್ಟು ಏನು ಮಾಡ್ತಿದ್ವಿ ಅಂತ ಅಂದರೆ ಹಿಂಗೆ ಒಂದೇ ರೌಂಡಲ್ಲಿ ಸುಮ್ಮನೆ ಚಪಾತಿ ಒತ್ಬಿಟ್ಟು ಹಾಕ್ಬಿಡ್ತಿದ್ವಿ. ಯಾವ ಲೇಯರು ಸಿಗ್ತಿರ್ಲಿಲ್ಲ, ಏನೂ ಇಲ್ಲ. ಮೊನ್ನೆ ಊರಿಗೆ ಹೋದಾಗ ಪಕ್ಕದ ಮನೆಯವರು ಚಪಾತಿ ಮಾಡಿ ಪಾಪುಗೆ ಅಂತ ತಂದು ಕೊಟ್ಟರು. ಅವರು ಮಾಡಿದ್ರಲ್ಲಿ ಆ ಥರ ಲೇಯರ್ ಇತ್ತು. ಅದನ್ನು ತಿಂದಮೇಲೆ ನಂಗೆ ಮತ್ತೆ ಪುನಃ ನಮ್ಮಮ್ಮ ಮಾಡ್ತಿದ್ದ ಚಪಾತಿನೇ ನೆನಪಾಯಿತು. ಸೊ ನಾನು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಚಪಾತಿ ಈ ಥರ ಹಿಟ್ಟು ತರಿಸ್ಕೊಂಡು ಮಾಡಿದೆ ಅವತ್ತು. ಅದನ್ನು ತಿಂದೆ. ಅದು ತಿಂದಾಗಿಂದ ಇಲ್ಲ, ನಾನು ಈ ಥರನೇ ಲೇಯರ್ ಚಪಾತಿನೇ ಮಾಡಬೇಕು, ಕಷ್ಟ ಆದರೂ ಪರವಾಗಿಲ್ಲ, ಇನ್ನೊಂದ್ಸಲ ಒತ್ತಿದ್ರು ಪರವಾಗಿಲ್ಲ, ಈ ಥರ ಲೇಯರ್ ಚಪಾತಿನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಲೇಯರ್ ಚಪಾತಿ ಮಾಡ್ತಾ ಇದ್ದೀನಿ. ಸುಮ್ಮನೆ ಸೋಂಬೇರಿತನಕ್ಕೆ ಒಂದು ರೌಂಡ್ ಒತ್ತೋದಕ್ಕಿಂತ ಇದು ಬೆಸ್ಟ್ ಅಂತ.
ಇನ್ನು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಊಟ ಎಲ್ಲನೂ ಆದಮೇಲೆ ಊಟದ ವಿಷಯಕ್ಕೆ ಬಂದರೆ ಊಟ ಅಂತೂ ಸೂಪರಾಗಿತ್ತು ಇವತ್ತು. ಆಮೇಲೆ ಸ್ವಲ್ಪ ಹೆವಿನೂ ಆಯಿತು. ಈ ಥರ ಹೆವಿ ಆದಾಗ ನಂಗೆ ಜಾಸ್ತಿ ನಿದ್ದೆ ಬರ್ತಾ ಇರುತ್ತೆ, ಬೇಗ ಮಲ್ಕೊಳ್ಳೋಣ ಅನಿಸ್ತಾ ಇರುತ್ತೆ. ಬಟ್ ಆದರೆ ಆಗೋದೇ ಇಲ್ಲ, ಅಡುಗೆ ಮನೆ ಕ್ಲೀನ್ ಮಾಡಲೇಬೇಕು. ನೀ ನಾನ್ ವೆಜ್ ಮಾಡಿದ ದಿನ ಅಂತೂ ನೈಟ್ ಬಿಟ್ಬಿಟ್ಟು ಹಾಗೆ ಮಲ್ಕೊಳ್ಳೋದಕ್ಕಾಗೋದಿಲ್ಲ. ವೆಜ್ ಮಾಡಿದ ದಿನ ಏನೋ ಒಂದು ತಿಂಗ್ಳಿಗೊಂದು ಸಲ ಎಸ್ಕೇಪ್ ಆಗ್ಬಿಡ್ಬೋದು ವೆಜ್ ಡೇಸಲ್ಲಿ. ಆದರೆ ನಾನ್ ವೆಜ್ ಡೇಸಲ್ಲಿ ಡೀಪ್ ಕ್ಲೀನಿಂಗ್ ಮಾಡಲೇಬೇಕು. ಅದನ್ನೆಲ್ಲ ನೈಟ್ ಕ್ಲೀನ್ ಮಾಡಿ ಇಟ್ಕೊಂಡ್ರೇ ಬೆಳಗ್ಗೆಗೆ ಫ್ರೆಶ್ ಮೂಡ ಇರೋವಂಥದ್ದು. ಅದು ಅಲ್ಲದೆ ನಾನ್ ವೆಜ್ ಮಾಡಿದಾಗ ಬರೀ ಕ್ಲೀನಿಂಗ್ ಅಂತ ಅಂದರೆ ನಾರ್ಮಲ್ ಕ್ಲೀನಿಂಗ್ ಇರೋಲ್ಲ, ಇನ್ನೂ ಜಾಸ್ತಿನೇ ಇರುತ್ತೆ ನನಗೆ. ಈ ಗ್ಯಾಸ್ ಎಲ್ಲನೂ ತೊಳ್ಕೊಬೇಕು, ಮತ್ತು ಸೆಲ್ಫ್ ಎಲ್ಲನೂ ಒರೆಸ್ಕೊಬೇಕು, ಕಬೋರ್ಡೆಲ್ಲ ಒರೆಸ್ಕೋಬೇಕು, ಟೈಲ್ಸ್ ಎಲ್ಲನೂ ಹಿಂದೆಗಡೆ ಇರೋ ಟೈಲ್ಸ್ ಎಲ್ಲನೂ ತೊಳ್ಕೊಬೇಕು, ಅದೆಲ್ಲನೂ ಇರುತ್ತೆ. ನಾವು ಮಾಡೋದೇ ಬುಧವಾರ ಮತ್ತು ಭಾನುವಾರ ಎರಡೇ ದಿನ ನಾವು ನಾನ್ ವೆಜ್ ಮಾಡೋ ಅಂಥದ್ದು. ಬುಧವಾರ ಆದ ಮಾರನೇ ದಿನಕ್ಕೆ ಗುರುವಾರ ಸಿಕ್ಕೊಳ್ಳುತ್ತೆ, ಮತ್ತು ಭಾನುವಾರ ಆದ ಮಾರನೇ ದಿನಕ್ಕೆ ಸೋಮವಾರ ಸಿಕ್ಕೊಳ್ಳುತ್ತೆ. ಈ ಸೋಮವಾರ ಗುರುವಾರ ಬಂದುಬಿಟ್ಟು ನಾವು ಪೂಜೆ ಮಾಡೋ ಅಂಥದ್ದು. ಅವು 2 ದಿನ ಪೂಜೆ ಆಗಲಿಲ್ಲ ಅಂದರೆ ಮನ್ಸಿಗೆ ಸಮಾಧಾನನೇ ಇರೋದಿಲ್ಲ, ಒಂದು ಸ್ವಲ್ಪ ಕಿರಿಕಿರಿ ಅನಿಸ್ತಾ ಇರುತ್ತೆ ಮನಸ್ಸು. ಅವತ್ತು ಮಿಸ್ ಇಲ್ಲದೆ ಪೂಜೆ ಮಾಡಲೇಬೇಕಾಗಿರೋದ್ರಿಂದಾಗಿ ನೈಟೇ ಎಲ್ಲನೂ ಕ್ಲೀನಿಂಗ್ ಮಾಡಿ ಮುಗಿಸಿ ಮಲ್ಕೊಳ್ಳೇಬೇಕು. ಈ ಹಳ್ಳಿ ಸೈಡಾದರೆ ಈ ಪಾತ್ರೆಗಳೆಲ್ಲನೂ ಆಗಲ್ಲ ಅಂತ ಅಂದರೆ ತುಂಬಿಟ್ಬಿಟ್ಟು ಆಚೆ ಇಟ್ಬಿಟ್ಟು ಮಲ್ಕೊಂಬಿಡ್ಬೋದು, ಬೆಳಗ್ಗೆ ಎದ್ದು ತೊಳ್ಕೊಬೋದು. ಆದರೆ ಇಲ್ಲ, ಆ ಥರ ಆಪ್ಷನ್ಸೇ ಇಲ್ಲ. ನೈಟ್ ಎಷ್ಟೊತ್ತೇ ಆಗಲಿ ಪಾತ್ರೆ ತೊಳೆದಿಟ್ಬಿಟ್ಟೆ ಮಲ್ಕೊಬೇಕು. ನನಗೆ ಅದೊಂದು ಸ್ವಲ್ಪ ರಿಸ್ಕ್ ಅನಿಸುತ್ತೆ ಇಲ್ಲಿ. ಇನ್ನು ಅಡುಗೆ ಮನೆಯೆಲ್ಲನೂ ಹೇಗೋ ಬೇಗ ಬೇಗ ಮುಗಿಸ್ಕೊಂಬಿಟ್ಟೆ, ಕ್ಲೀನಿಂಗೆಲ್ಲ ಆಯಿತು, ಎಲ್ಲನೂ ಫುಲ್ ಮುಗಿಸ್ಕೊಂಡೆ. ಇನ್ನು ಪಾತ್ರೆ ಎಲ್ಲನೂ ಬೆಳಗ್ಗೆಗೆ ಜೋಡಿಸ್ಕೊತೀನಿ, ಅದರಲ್ಲಿರೋ ನೀರೆಲ್ಲನೂ ಸೋರಲಿ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇನ್ನು ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ನೆನೆ ಹಾಕ್ತಿದ್ದೀನಿ ಇಲ್ಲಿ ನೈಟೇನೆ. ನೀರು ದೋಸೆಗೆ ನಾನು ಒಂದು ಚಿಕ್ಕ ಈ ಲೋಟದಲ್ಲಿ ಚಿಕ್ಕ ಕಾಲು ಲೋಟದಷ್ಟು ಉದ್ದಿನಬೇಳೆ ಹಾಕ್ಕೊಂಡು 2 ಲೋಟ ಅಕ್ಕಿ ಹಾಕ್ಕೊತೀನಿ, ಮತ್ತು ಒಂದು ಕಾಲು ಲೋಟದಷ್ಟು ಅವಲಕ್ಕಿ ಹಾಕ್ಕೊತೀನಿ. ಅವಲಕ್ಕಿ ಬದಲು ರೈಸ್ ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ರೈಸ್ ಏನೂ ಮಾಡಿರಲಿಲ್ಲ, ಅದರಿಂದಾಗಿ ಉಳ್ಕೊಳ್ಳಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅವಲಕ್ಕಿ ಆ್ಯಡ್ ಮಾಡಿಕೊಂಡು ತೊಳ್ಕೊಂಡು ನೀರು ಹಾಕಿ ಉಣಿ ಹಾಕ್ತಿದ್ದೀನಿ. ಇದನ್ನು ನೆನೆಸ್ಬಿಟ್ಟು ಇಟ್ಟರೆ ಬೆಳಗ್ಗೆಗೆ ಅದನ್ನು ಪೇಸ್ಟ್ ಮಾಡಿ ರುಬ್ಬಿ ದೋಸೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೀರು ದೋಸೆ ಅಂತ ಹೇಳ್ಬಿಟ್ಟು. ಇದು ಇಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much.